ಬೀದರ್ ನಗರದ ರೋಟರಿ ಕನ್ನಡಾಂಬೆ ಸರ್ಕಲ್ ಬಳಿ ಇರುವ ಬೀದರ್ ಹೈಟೆಕ್ ಲ್ಯಾಬ್ದಲ್ಲಿ ವಿಶ್ವ ಮಧುಮೇಹ ದಿನಾಚರಣೆ ನಿಮಿತ್ತವಾಗಿ 600 ರೂಪಾಯಿಗಳ ರಕ್ತ ಪರೀಕ್ಷೆಯನ್ನು ಕೇವಲ 100 ರೂಪಾಯಿಯಲ್ಲಿ ಮಾಡಲಾಗುತ್ತಿದೆ. ತಕ್ಷಣವೇ ಇದರ ಲಾಭ ಪಡೆದುಕೊಳ್ಳಲು ಮನವಿ ಮಾಡಿರತಕ್ಕಂಥ ಹೈಟೆಕ್ ಲ್ಯಾಬ್ ಕೇಳಿ.
ನಮಸ್ಕಾರ. ವರ್ಲ್ಡ್ ಡಯಾಬಿಟಿಕ್ಸ್ ಡೇ ಅಂತ 16, 17, 18 ತಾರೀಕು HbA1c ಮತ್ತು fasting blood sugar, PP blood sugar ಅಂತ ಕೇವಲ 600 ರೂಪಾಯಿ ಪ್ರೈಸ್ ಇದ್ದಿಂದು 100 ರೂಪಾಯಿದಾಗೆ ಮಾಡ್ತಾಯಿದ್ದೀವಿ. ಅದಕ್ಕೆ ಬೀದರ್ ಜನತೆಗೆ ನಾನು ಕೇಳಿಕೊಳ್ಳುವುದೇನೆಂದರೆ ಎಲ್ಲರೂ ಸದುಪಯೋಗಕೊಳ್ಳಬೇಕಂತ ನನ್ನ ಮನವಿ ವಿನಂತಿ ಇದೆ. बीदर के लोगों को मेरा साष्टांग नमस्कार। सभी लोगों को कृपा है कि मैं बीदर का बीदर हाईटेक लैब से बात कर रहा हूँ। वर्ल्ड डायबिटिक्स डे बोल के एक आज दिन है 15, 16, 17 डेट का, और उसका HbA1c और फास्टिंग PP sugar का टेस्ट सिर्फ 600 में सिर्फ करने, 600 प्राइस है उसका, सिर्फ मैं 100 रुपये में कर रहा हूँ। सभी लोग आके इसका प्रयोग ले, योजना लेना बोल के मेरा सबसे कृपा है। शिवानंद सज्जन शेट्टी, बीदर हाईटेक lab, Nehru stadium, 9611795977 ನನ್ನ ಮೊಬೈಲ್ ಸಂಖ್ಯೆ.
ಟೈಮಿಂಗ್?
ಟೈಮಿಂಗ್ ಮುಂಜಾನೆ 6ರಿಂದ ರಾತ್ರಿ 10 ಗಂಟೆವರೆಗೆ ಲ್ಯಾಬ್ ಚಾಲೂ ಇರುತ್ತೆ.
ಇವತ್ತು ಮತ್ತು ನಾಳೆ ಇರುತ್ತಾ?
ನಾಳೆ ಇರುತ್ತೆ.
ನವೆಂಬರ್ 16 ಮತ್ತು 17.
ನವೆಂಬರ್ 16 ಮತ್ತು 17.
17. ಧನ್ಯವಾದ.